ಒಂದಿನ. ನನಗಂತೂ ನಿಜ ಗುರು ನಂಬಕ್ಕೆ ಆಯ್ತಿಲ್ಲ ಇದನ್ನೆಲ್ಲ. ಒಂಥರ ಡೆಡ್ ಬಾಡಿ ಊತಾಕ್ದಂಗೆ ಇದೆಯಪ್ಪ, ನಾನ್ ಬೇರೆ ಒಬ್ನೇ ಇದ್ದೀನಿ. ಅಯ್ಯೋ, ಎಷ್ಟೊಂದು ಕತ್ಲಾಗಿದೆಯಲ್ಲ. ಅಬ್ಬಬ್ಬಬ್ಬ. ನಮಸ್ಕಾರ Karnataka, ಎಲ್ಲ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ಭಾರತದಲ್ಲೇ ಏಕೈಕ ಸಂಪೂರ್ಣಗೊಂಡ ನಕ್ಷತ್ರಾಕಾರದ ಕೋಟೆ ಯಾವ್ದಪ್ಪ ಅದು ಅಂದ್ರೆ ನಮ್ಮ Karnataka ದ ಸಕಲೇಶ್ಪುರದಲ್ಲಿರುವಂತ Manjarabad ಕೋಟೆ. ಇದ್ರ ಪಕ್ಕದಲ್ಲೇ ಇದೀವಿ. ಇನ್ನೇನೊಂದು ಇನ್ನೂರ ಐವತ್ತು ಮೆಟ್ಲು ಹತ್ತಿರಿ ಆಯ್ತಷ್ಟೇ. ಅಂತೂ ಕೋಟೆ ಹತ್ರ ಬಂದೇ ಬಿಟ್ಟಿದೀವಿ. ಮತ್ತೆ ಇನ್ನೊಂದು ವಿಚಾರ, ಈ ದಾರಿ ಒಂದ್ಸಲ ನೋಡಿ. ಈ ದಾರಿನ ಇವರು ಸ್ಟ್ರೈಟ್ ಆಗಿ ಕೊಟ್ಟಿಲ್ಲ, ಬದಲಾಗಿ ಈ ತರ ಈ ತರ ಈ ತರ ಒಂಥರ ಕ್ರಾಸ್ ಕ್ರಾಸ್ ಆಗಿ ಕೊಟ್ಟವ್ರೆ. ಏನಕ್ಕಪ್ಪ ಅಂತ ಕೇಳಿದ್ರೆ, ಇಲ್ಲಿ ಎನಿಮೀಸ್ ಸ್ಟ್ರೈಟ್ ಆಗಿ ಬಂದು ನುಗ್ಗಿದ್ರೆ ಫಾಸ್ಟ್ ಆಗಿ ನುಗ್ಬಿಡ್ತಾರೆ, ಇವ್ರಿಗೆ ಏನು ಮಾಡಕ್ಕೆ ಆಗಲ್ಲ. ಆದ್ರೆ ಈ ತರ ಕ್ರಾಸ್ ಕ್ರಾಸ್ ಆಗಿದ್ದಾಗ ಏನಾಗುತ್ತೆ ಅಂದ್ರೆ ಎನಿಮೀಸ್ ಸ್ವಲ್ಪ ಸ್ಲೋ ಆಗ್ತಾರೆ. ಅವಾಗ ಇಲ್ಲೇ ವಾಚ್ ಟವರ್ ಗಳಿದಾವೆ ನೋಡಿ, ಇಲ್ಲಿ ಮೇಲ್ಗಡೆ ವಾಚ್ ಟವರ್ ಇದಾವಲ್ಲ,
ಈ ವಾಚ್ ಟವರ್ ಇಂದ ಇಲ್ಲಿ ಯಾರೇ ಬಂದ್ರೂನು ಹೊಡೆದಾಕ್ತಿದ್ರು.
ನೋಡಿ ಇಲ್ಲೊಂದಿದೆ, ಅಲ್ಲೂ ಒಂದಿದೆ. ಈ ಜಾಗದಲ್ಲಿ ವಾಚ್ ಟವರ್ ಈ ತರ ಕಾಣಿಸ್ತಿದೆ. ಅದೇ ವಾಚ್ ಟವರ್ ಇಂದ ಈ ಜಾಗ ಹೆಂಗ್ ಕಾಣಿಸ್ಬೋದು ನೋಡೋಣ ಬನ್ನಿ. ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ, ಯೂಟ್ಯೂಬ್ ವಿಡಿಯೋಸ್ ಅಲ್ಲೆಲ್ಲ ಈ ಕೋಟೆನ ನೋಡ್ತಿದ್ದೆ. ಆದ್ರೆ ಇವತ್ತು ನಿಜವಾಗ್ಲೂ ಒಂದ್ಸಲ ನೋಡ್ಕೊಂಡು ನಿಮ್ಗೂನು ಈ ಕೋಟೆನ ತೋರ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಬನ್ನಿ, ಬಲಗಾಲಿಟ್ಟು ಒಳಗಡೆ ಹೋಗೋಣ. ಕೆಳಗಡೆ ನೋಡಿದ್ವಲ್ಲ ವಾಚ್ ಟವರ್, ಅದ್ರ ಪಕ್ಕದಲ್ಲೇ ಇದೀವಿ. ಇನ್ನ ಒಳಗಡೆ ಹೆಂಗಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಓ, ಫುಲ್ ಚಿಕ್ಕದಾಗಿದೆ ಸಂಧಿ. ಯಪ್ಪ ಗುರು, ಈ ಜಾಗಕ್ಕೆ ನಂತರ ಸಣ್ಣಕ್ಕಿದ್ರೆ ಬರ್ಬೋದಷ್ಟೇ, ಬದಲಾಗಿ ದಪ್ಪಕ್ಕೆ ಯಾರಾದ್ರೂ ಪಕ್ಕ ಬರಕ್ಕಾಗಲ್ಲ. ಸಖತ್ ಚಿಕ್ಕ ಸಂಧಿ ಇದು. ಈ ಜಾಗದಲ್ಲಿ ಒಂದು ಇಬ್ರು ಅಥವಾ ಮೂರ್ ಜನ ನಿಂತ್ಕೋಬಹುದು. ಮತ್ತೆ ಹೇಳಿದ್ನಲ್ಲ ಕೆಳಗಡೆನೆ ವಾಚ್ ಟವರ್ ಇಂದ ವ್ಯೂ ಹೆಂಗ್ ಕಾಣುತ್ತೆ ನೋಡೋಣ ಅಂತ. ನೋಡ್ಕೊಳ್ಳಿ, ಇಲ್ಲಿಂದ ನೋಡಿ ಅಲ್ಲಿ ಯಾರೇ ಬಂದ್ರು ಕಾಣುತ್ತೆ. ಹಂಗೇನೆ ಈ ಜಾಗದಲ್ಲಿ ನಿಂತ್ ನೋಡಿದ್ರು ಅಲ್ಲಿ ಯಾರೇ ಬಂದ್ರು ಕಾಣುತ್ತೆ. ಇಲ್ಲಿಂದ ಆ ಕಡೆ ಕೆಳಗಡೆ ಯಾರೇ ಬಂದ್ರು ಕಾಣುತ್ತೆ. ಒಟ್ಟಾರೆ ಎನಿಮೀಸ್ ಹೆಂಗೆ ಬಂದ್ರು ಹೊಡೆದಾಕ್ತಿದ್ರು ಆ ಟೈಮಲ್ಲಿ. ನಾವ್ ಇವಾಗ ಒಂದು ವಾಚ್ ಟವರ್ ನೋಡ್ಕೊ ಬಂದ್ವಲ್ಲ, ಅದು ಫ್ರಂಟ್ ಎಂಟ್ರಿ ಗೇಟ್ ಅಲ್ಲಿರುವಂತ ವಾಚ್ ಟವರ್. ಅದು ಬಿಟ್ಟು ಇಲ್ಲಿ ಈ ಕೋಟೆಗೆ ಎಂಟು ಮೂಲೆ ಇದಾವಲ್ಲ, ಆ ಎಂಟು ಮೂಲೆನೂ ಒಂದೊಂದು ವಾಚ್ ಟವರ್ ಇದಾವೆ. ಜೊತೆಗೆ ಎಂಟು ಒಳಗಡೆಯಿಂದಾನೇ ಇದಾವೆ. ಇನ್ನ ಬೇರೆ ಇದಾವ ಇಲ್ವಾ ನಂಗೆ ಗೊತ್ತಿಲ್ಲ. ಒಟ್ಟಾರೆ ಈ ಎಂಟು ಮೂಲೆ ಇರುವಂತ ಒಂದು ವಾಚ್ ಟವರ್ ಒಳಗಡೆ ಹೋಗ್ತಾ ಇದ್ದೀನಿ.
ಇದು ಪರವಾಗಿಲ್ಲ. ಆ ವಾಚ್ ಟವರ್ ಕಂಪೇರ್ ಮಾಡಿದ್ರೆ ಇದೊಂದ್ ಸ್ವಲ್ಪ ಅಗಲ ಆಗಿದೆ. ಮತ್ತೆ ಇಲ್ಲಿಂದ ಹೊರಗಡೆ ಏನ್ ಕಾಣುತ್ತೆ ಅಂದ್ರೆ, ಇಲ್ಲಿಂದ ನಮ್ಗೆ ಇವಾಗೇನು ಕಾಣಿಸ್ತಿಲ್ಲ, ಯಾಕಂದ್ರೆ ಎಲ್ಲ ಹೊರಗಡೆಯಿಂದ ಫುಲ್ ಹುಲ್ಲೆಲ್ಲ ಬೆಳ್ಕೊಂಡಿದೆಯಲ್ಲ ಅದಕ್ಕೆ. ಇನ್ನು ಆ ಟೈಮಲ್ಲಿ ಕಾಣಿಸ್ತಿತ್ತು ಅನ್ಸುತ್ತೆ, ಅವಾಗ ಇಲ್ಲೆಲ್ಲ ಕ್ಲಿಯರ್ ಇತ್ತು ಅನ್ಸುತ್ತೆ. ಮತ್ತೆ ಇದ್ರ ಗ್ಯಾಪ್ ಒಂದ್ಸಲ ನೋಡಿ, ಒಂದ್ ಗನ್ ಇಡ್ಬೋದು ಅಷ್ಟೇ, ಅಷ್ಟು ಗ್ಯಾಪ್ ಇಕ್ಕವ್ರೆ. ಇನ್ನ ಆ ವಾಚ್ ಟವರ್ ಅಲ್ಲಿ ನನ್ ರೂಮ್ ಎಲ್ಲೂ ಕಾಣಿಸ್ತಿಲ್ಲ, ಬಟ್ ಈ ವಾಚ್ ಟವರ್ ಅಲ್ಲಿ ಒಂದು ರೂಮ್ ಇದೆ. ಜೊತೆಗೆ ರೂಮ್ ಅಲ್ಲಿ ಏನೋ ಮಾಡಿ ಬೇರೆ ಇಟ್ಟವ್ರೆ. ಒಳ್ಳೆ ಒಂಥರ ಡೆಡ್ ಬಾಡಿ ಊತಾಕ್ದಂಗ್ ಇದೆಯಪ್ಪ. ನಾನ್ ಬೇರೆ ಒಬ್ನೇ ಇದೀನಿ, ಅದಕ್ಕೆ ಇಲ್ಲಿಂದ ಹೊರಗಡೆ ಹೋಗೋದೇ ಸೂಕ್ತ. ವಾಚ್ ಟವರ್ ಇಂದಂತೂ ಹೊರಗಡೆ ಬಂದಾಯ್ತು. ಮತ್ತೆ ಇನ್ನೊಂದು ವಿಚಾರ ನಂಬದ ಬಿಡಲ್ಲ, ನನಗಂತೂ ಗೊತ್ತಾಯ್ತಿಲ್ಲ. ಇಷ್ಟು ಹೇಳೋ ಪ್ರಕಾರ ಇಷ್ಟು ದೊಡ್ಡ ಕೋಟೆ ಕಟ್ಟಕ್ಕೆ ಬರೀ ಇಪ್ಪತ್ನಾಲ್ಕು ಗಂಟೆ ತಗೊಂಡಿದಾರಂತೆ ಒಂದಿನ. ನನಗಂತೂ ನಿಜ ಗುರು ನಂಬಕ್ಕೆ ಆಯ್ತಿಲ್ಲ ಇದನ್ನೆಲ್ಲ. ಆ ಏನು ನಂಗೆ ನಿಜನ ಸುಳ್ಳ ಏನು ಗೊತ್ತಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಅದು ಬಿಟ್ರೆ ಈ ಕೋಟೆಯಲ್ಲಿ ಒಂದು ಮೂರ್ ಫ್ಲೋರ್ ಇದಾವೆ. ಇವಾಗ ನಾವು ನಿಂತಿರೋದು ಫಸ್ಟ್ ಫ್ಲೋರ್, ಅದಾದ್ಮೇಲೆ ಇಲ್ಲಿ ಗ್ರೌಂಡ್ ಫ್ಲೋರ್, ಕೆಳಗಡೆ ಅಂಡರ್ ಗ್ರೌಂಡ್ ಫ್ಲೋರ್. ಇಲ್ಲಿ ಗ್ಯಾಪ್ ಇದೆ ನೋಡಿ ನನ್ನ ಹಿಂದೆ. ಈ ತರ ಗ್ಯಾಪ್ ಈ ಕೋಟೆಲಿ ಎಲ್ಲಾ ಕಡೆನೂ ನಿಮಗೆ ನೋಡಕ್ ಸಿಗುತ್ತೆ. ಏನಪ್ಪಾ ಇದು ಗ್ಯಾಪ್ ಅಂದ್ರೆ, ಈ ಪಿರಂಗಿ ಇರ್ತಾವ ನೋಡಿ, ಕೆನಾನ್. ಈ ಕೆನಾನ್ ಎಲ್ಲ ಅಲ್ಲಿ ಇಟ್ಟು ಓಡಿಸ್ತಿದ್ರಂತೆ. ಅದಕ್ಕೋಸ್ಕರ ಕೆನಾನ್ ಇಡಕ್ಕೆ ಅಂತ, ಅಂದ್ರೆ ಪಿರಂಗಿ ಇಡಕ್ಕೆ ಅಂತ ಯೂಸ್ ಮಾಡ್ತಿದ್ದಂತ ಗ್ಯಾಪ್ಗಳಿವು. ಗುರು, ಈ ಕೋಟೆ ಎಲ್ಲೇ ಹೋದ್ರೂನು ಚಿತ್ರಕಲೆ ಅಂತೂ ಮೇಲ್ ಮೇಲ್ ಸಿಗ್ತವೆ. ಇಲ್ಲಿ ನೋಡ್ರಿ ಯಾವ ಯಾವ ತರ ಬಿಡ್ಸವ್ರಂತ. ಫುಲ್ ಗೋಡೆ ಮೇಲೆಲ್ಲ ಫುಲ್ಲು ಲವ್ವಲ್ಲಿ ಅಮರ ಪ್ರೇಮಿಗಳು ಬಿಡಿಸಿರುವಂತ ಚಿತ್ರಗಳು ಇವೆಲ್ಲ ನೋಡಾಯ್ತು. ಕೆಳಗಡೆ ಇಳಿತಾ ಇದೀವಿ ಇವಾಗ. ಫಸ್ಟ್ ಫ್ಲೋರ್ ಇಂದ ಇಳ್ಕೊಂಡು ಗ್ರೌಂಡ್ ಫ್ಲೋರಿಗೆ ಬಂದಾಯ್ತು. ಆಮೇಲೆ ಇಲ್ಲೊಂದು ಕೊಳ ಇದೆ ನೋಡಿ. ಇವಾಗ ನೀರಿಲ್ಲ, ಅವಾಗ ಮಾತ್ರ ಇದರಲ್ಲಿ ನೀರ್ ಇರ್ತಿತ್ತು. ಮಳೆ ನೀರೆಲ್ಲ ಬಂದಾಗ ಈ ಜಾಗದಲ್ಲಿ ಶೇಖರಣೆ ಆಗ್ತಿತ್ತು. ಸೈನಿಕರಿಗೆಲ್ಲ ಕುಡಿಯಕ್ ನೀರ್ ಬೇಕಲ್ಲ, ಅದಕ್ಕೋಸ್ಕರ. ಈ ಗುಹೆಯನ್ನು ನೋಡ್ತಿದೀರಲ್ಲ, ಗುಹೆ ತರ ಇದೆ, ಆದ್ರೆ ಗುಹೆ ಅಲ್ಲ, ಇದು ಕೆಳಗಡೆ ಅಂಡರ್ ಗ್ರೌಂಡಿಗೆ ಹೋಗುತ್ತೆ. ಇಲ್ಲಿ ಟಿಪ್ಪು ಸುಲ್ತಾನಿ ಗನ್ ಪೌಡರ್ ಎಲ್ಲ ಬರ್ತಿತ್ತಲ್ಲ, ಅದನ್ನೆಲ್ಲ ಸ್ಟೋರ್ ಮಾಡಿ ಇಡ್ತಿದ್ರಂತೆ. ಇದು ಗುಹೆ ಮಾತ್ರ ತುಂಬಾ ಕತ್ಲಾಗಿದೆ. ಒಬ್ನೇ ಆಗೋಕ್ಕಿಂತ ಭಯನೂ ಆಯ್ತಾ ಇದೆ. ಯಪ್ಪ, ಸಖತ್ ಕತ್ಲೆ ಗುರು ಇದು. ಅಯ್ಯೋ, ಇಷ್ಟೊಂದು ಕತ್ಲಾಗಿದೆಯಲ್ಲ. ಅಬ್ಬಬ್ಬಬ್ಬ. ನೋಡ್ರಿ ಈ ಜಾಗನ, ಟಿಪ್ಪು ಸುಲ್ತಾನ್ ಗನ್ ಪೌಡರ್ನ ಶೇಖರಣೆ ಮಾಡ್ತಿದ್ದಂತ ಜಾಗ. ಒಟ್ಟಾರೆ ಫುಲ್ ಕತ್ಲಾಗಿದೆ, ಹಂಗಾಗಿ ಇಲ್ಲಿ ಏನು ಕಾಣಿಸಲ್ಲ. ಆದ್ರೂ ಮೇಲಿಂದ ಮೇಲೆ ನಿಮಗೆ ಎಷ್ಟು ಕಾಣಿಸ್ತದೆ ಅಷ್ಟು ತೋರಿಸ್ತಿದೆ. ಏನಿಲ್ಲ, ಬರೀ ಒಂದು ರೂಮ್ ಅಷ್ಟೇ. ಸ್ವಲ್ಪ ದೊಡ್ಡದಾಗಿದೆ, ಫುಲ್ ಕತ್ಲಾಗಿದೆ, ಏನು ಕಾಣಿಸಲ್ಲ ಇಲ್ಲಿ.
ಇಲ್ಲಿ ಹಿಂದೆ ತರ ಒಂಥರ ಗುಹೆ ಟೈಪ್ ಚಿಕ್ಕ ಚಿಕ್ಕ ಕಾಣಿಸ್ತಿದಾವಲ್ಲ, ಇವೆಲ್ಲ ಏನಪ್ಪಾ ಅಂದ್ರೆ ಕುದುರೆ ಎಲ್ಲ ಇದ್ವಲ್ಲ ಆ ಟೈಮಲ್ಲಿ, ಅವನ್ನೆಲ್ಲ ನಿಲ್ಸಕ್ಕೋಸ್ಕರ ಮಾಡಿದ ಜಾಗ ಅಂತೆ. ಇನ್ನ ಒಳಗಡೆ ಅಂತೂ ಮಸ್ತಾಗಿದೆ, ತಂಪಾಗಿದೆ ಗುರು. ಕುದುರೆ ಏನು ಮನುಷ್ಯರು ಆರಾಮಾಗೇ ಇರ್ಬೋದು ಇಲ್ಲಿ. ಈ ಇಟ್ಟಿಗೆ ನೋಡಿ, ಸುಟ್ಟಿರೋ ಇಟ್ಟಿಗೆ ಇವು. ಈ ಕೋಟೆಯ ಒಳಗಡೆ ಭಾಗ ಇದೆಯಲ್ಲ, ಇವೆಲ್ಲ ಈ ಸುಟ್ಟಿರೋ ಇಟ್ಟಿಗೆಯಿಂದ ಮಾಡಿರೋದಂತೆ. ಆಮೇಲೆ ಕೋಟೆಯ ಹೊರಗಡೆ ಭಾಗ ಇದೆಯಲ್ಲ, ಅವನ್ನೆಲ್ಲ ಗ್ರಾನೈಟ್ ಮತ್ತೆ ಸುಣ್ಣದ ಗಾರೆ ಅದರಿಂದ ಮಾಡಿರೋದು ಅಂತ ಹೇಳ್ತಾರೆ. ಯಾವುದೇ ಕೋಟೆ ಆದ್ರೂನು ಸೈನಿಕರಕ್ಕೋಸ್ಕರ ಜಾಗ ಇದ್ದೇ ಇರುತ್ತೆ. ಅದೇ ತರ ಈ ಜಾಗದಲ್ಲೂ ನೋಡಿ ಮಾಡವ್ರೆ. ಇದ್ರ ಒಳಗಡೆ ಹೋದ್ರೆ ಇಲ್ಲಿ ಒಂಥರ ಇದೊಂಥರ ಸಿಟೌಟ್ ತರ ಇದೆ, ಫುಲ್ ಉದ್ದಕ್ಕೆ ಒಂಥರ ಸಿಟೌಟ್ ತರ ಇದೆ. ಅದು ಬಿಟ್ರೆ ಇಲ್ಲಿ ಒಳಗಡೆ ಒಂದು ರೂಮ್ ಇದೆ. ಇದಂತ ಫುಲ್ ಕತ್ಲೆ, ಒಂದ್ ನಿಮಿಷ. ಇಲ್ಲಿ ನೋಡ್ರಿ, ಈ ತರ ಇದೆ ರೂಮು. ಇಲ್ಲಿ ಮಲ್ಕೋಬೋದಿತ್ತು ಅನ್ಸುತ್ತೆ, ಮಲ್ಕೋತಿದ್ರು ಅನ್ಸುತ್ತೆ, ಯಾಕಂದ್ರೆ ಈ ತರ ರೂಮು ಚೆನ್ನಾಗಿ ಮಾಡೋದಂದ್ರೆ ಮಲ್ಕೊಳ್ಳೋಕೆನೆ. ಇದು ಬಿಟ್ರೆ ಇನ್ನು ಹೊರಗಡೆ ಆ ಕಡೆ ಸೈಡ್ ಒಂದು ರೂಮ್ ಇದೆ. ಈ ಕಡೆನೂ ನೋಡಿ, same to same sitout type ಆ ಕಡೆ ಹೆಂಗಿದೆ ಹಂಗೆ ಮಾಡವ್ರೆ. ಆದ್ರೆ ಇದು ರೂಮ್ ಏನಿದೆಯಲ್ಲ, ಇದು ಸ್ವಲ್ಪ ಚಿಕ್ಕದಾಯ್ತಾ, ಅಷ್ಟೊಂದು ದೊಡ್ಡದಾಗಿಲ್ಲ, ಚಿಕ್ಕದಾಗಿದೆ ನೋಡಿ, ಇಷ್ಟು ಚಿಕ್ಕದಾಗಿದೆ. ಮುಗೀತಾ ಗುರು Manjarabad ಕೋಟೆ. ಇನ್ನ ಒಂದ್ ವಿಷಯ ಹೇಳಕ್ ಮರ್ತಿದ್ದೀನಿ ನಿಮ್ಗೆ, ಏನಂದ್ರೆ ಇಲ್ಲಿ ಹೆಂಗ್ ಕಲ್ಲು ನೋಡ್ತಿದ್ದೀರಲ್ಲ, ಈ ಕಲ್ಲು ಇಲ್ಲಿ ಆನೆಗಳನ್ನೆಲ್ಲ ಕರ್ಕೊಂಡ್ ಪಳಗಿಸ್ತಿದ್ರಂತೆ. ಆ ಪಳಗ್ಸೆಲ್ಲ ಆದ್ಮೇಲೆ ಆನೆ ಮೇಲೆ ಹತ್ಬೇಕಲ್ಲ, ಅದಕ್ಕೋಸ್ಕರ ಈ ಕಲ್ಲು ಉಪಯೋಗಿಸ್ತಿದ್ರು ಅಂತ ಹೇಳ್ತಾರೆ. ಈ ಜಾಗದ Location ಬಂದು ಬೆಂಗಳೂರಿಂದ ಮಂಗಳೂರು ಹೋಗುವಾಗ ಆನ್ the way Sakleshpur ಮೇಲೆ ಹೋಗ್ತೀರಾ. ಆ Sakleshpur ಮೇಲೆ ಹೋಗುವಾಗ ಮಧ್ಯದಲ್ಲಿ ದೋಣಿಗಳಂತ ಸಿಗ್ತದೆ. ಆ ಜಾಗದಲ್ಲಿ ಈ ಫೋರ್ಟ್ ಇದೆ. ಆ, ಈ ಕೋಟೆದ Location ಅನ್ನು ನೀವು ಇದ್ರಲ್ಲಿ ಗೊತ್ತಾಗಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತಾನೆ, ಅಲ್ಲೋಗಿ ಚೆಕ್ ಮಾಡಿ, ಅಲ್ಲಿಂದ ನೀವು ಈ ಕೋಟೆಗೆ ಬರ್ಬೋದು. ಮತ್ತೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಮತ್ತೆ ಆದಷ್ಟು ನನ್ಗೊಂದು ಸಪೋರ್ಟ್ ಮಾಡಿ ಪ್ಲೀಸ್. ಇಂಥದ್ದೇ ಒಳ್ಳೊಳ್ಳೆ ವಿಡಿಯೋಸ್ ತರ್ತಾ ಇರ್ತೀನಿ, ಅದಕ್ಕೋಸ್ಕರ ಈ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ, ಈ ವಿಡಿಯೋನ ಎಷ್ಟಾಗುತ್ತೋ ಅಷ್ಟೊಂದು ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.